Mutual fund ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ ನ್ಯೂಸ್ ಏಟೀನ್ ನೆಟ್ವರ್ಕ್ ಇವರ ಸಹಯೋಗದೊಂದಿಗೆ.
ಯಾರು ನೀವು? ಒಳಗೆ ಹೆಂಗೆ ಬಂದ್ರಿ?
ನಾನು ನಿಂದೇ ಭವಿಷ್ಯದಿಂದ ಬಂದಿದ್ದೀನಿ, ನೀನೇ ನಾನು.
ಆದರೆ ನೀನೇನು ಮಾಡ್ತಿದೀಯ ಅಲ್ಲಿ? ಏನಾಗ್ತಾ ಇದೆ?
ನೀನೀಗ ನಮ್ಮ ಮಗಳಿಗಾಗಿ ಶಾಲೆಗಳನ್ನ ಹುಡುಕ್ತಿದ್ಯಾ ಅಲ್ವಾ? ಆದರೆ ಆ ಶಾಲೆಗಳಿಗೆ ದುಡ್ಡು ಹೆಂಗೆ ಕಟ್ಟಬೇಕು ಅಂತ ಯೋಚನೆ ಮಾಡಿದೀಯಾ?
ನಾನು ಬೇರೆ ಕೆಲಸಗಳಿಗೆ ಅರ್ಜಿ ಹಾಕಿದ್ದೀನಿ. ಊರಲ್ಲಿರೋ ಮನೆ ಮಾರಬೇಕು ಅಂದ್ಕೊಂಡಿದ್ದೀನಿ, ಮತ್ತು ಇನ್ನೂ ಸಾಕಷ್ಟು ಪ್ಲ್ಯಾನ್ಗಳಿದೆ.
ಹಾಂ ಹಾಂ ಸಮಾಧಾನವಾಗಿರು. ನೀನು ಯೋಚನೆ ಮಾಡ್ತಿರೋದಕ್ಕೆ ನಿನ್ನ ಹಣೆ ಒಡೆದೋಗಂಗಿದೆ. ನೀನು ಯಾಕೆ ನಮ್ಮ ಮಗಳ ವಿದ್ಯಾಭ್ಯಾಸಕ್ಕೆ ಅಂತ ಒಂದು ಎಸ್ ಐ ಪಿ ಶುರು ಮಾಡಬಾರ್ದು? ತಿಂಗಳಿಗೆ ಇಂತಿಷ್ಟು ಹಣ ಅಂತ ಆ ಎಸ್ ಐ ಪಿಲಿ ಇನ್ವೆಸ್ಟ್ ಮಾಡು.
ನೀನು ಹೇಳ್ತಿರೋದು ನಿಜಾನೇ. ಬಹುಶಃ ಮುಂದೆ ಇದೇ ಉತ್ತಮವಾದ ದಾರಿ ಇರ್ಬೋದು. ನನಗೆ ಇದನ್ನು ಜ್ಞಾಪಿಸಿದ್ದಕ್ಕೆ thanks. ನೀನು ಭವಿಷ್ಯದಿಂದ ಬಂದಿದ್ಯಾ ಅಲ್ವಾ? ಮುಂದಿನ ಸೀಸನ್ ಬಿಗ್ ಬಾಸ್ ಯಾರು ಗೆಲ್ತಾರೆ?
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ.
ಮ್ಯೂಚುವಲ್ ಫಂಡ್ ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ ನ್ಯೂಸ್ ಏಟೀನ್ ನೆಟ್ವರ್ಕ್ ಇವರ ಸಹಯೋಗದೊಂದಿಗೆ.